ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಇವತ್ತು ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾವ ವಿಡಿಯೋ ಅಂತ ಅಂದರೆ, ನಾನು ನಿಮಗೆ ಟ್ರೈಪೋಡನ್ನು ತರಿಸಿದ್ದೀನಿ ನನಗಾಗಿ. ಹಾಗೆ ಆ ಟ್ರೈಪೋಡನ್ನು ಹೇಗೆ ಸೆಟ್ ಮಾಡೋದು, ಎದಕ್ಕೆಲ್ಲ ಯೂಸ್ ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ಈ ವಿಡಿಯೋನ ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋ ಮಾಡುವಾಗ ಸಹಾಯವಿಲ್ಲದೆ ವಿಡಿಯೋನ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿವತ್ತು ಒಂದು ಶಾಪಿಂದ ನಾನು ಸ್ಟಿಕ್ಕನ್ನು ತರಿಸಿದ್ದೀನಿ, ಅಂದರೆ ಟ್ರೈಪೋಡನ್ನು ತರಿಸಿದ್ದೀನಿ. ಅದು ಯಾವ ರೀತಿ ಇದೆ, ಆಮೇಲೆ ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನನಗೂ ಕೂಡ ಗೊತ್ತಿಲ್ಲ, ಬಟ್ ನಾನು ಯಾವ ರೀತಿ ಮಾಡೋದನ್ನು ನಾನು ಕಲಿತು ಆಮೇಲೆ ನಿಮಗೂ ತೋರಿಸ್ತೀನಿ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಇದು ನಾನು ತಂದುಬಿಟ್ಟು ಇದಕ್ಕೆ ನಾನು ರೇಂಜ್ ಬಂದುಬಿಟ್ಟು ಕ್ವಾಲಿಟಿ ಇದೆ, ಹಾಗಾಗಿ ಇದಕ್ಕೆ 1200 ಕೊಟ್ಟಿದ್ದು, ಅಂದರೆ 1200 ರೂಪಾಯಿ ಕೊಟ್ಟಿದ್ದಿದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಕ್ವಾಲಿಟಿ ಕೂಡ ಇದೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ಇದು, ನನಗೆ ತುಂಬಾ ಇಷ್ಟ ಆಯಿತು. ನಾನು ಆನ್ಲೈನ್ ಬೈ ಮಾಡಿಲ್ಲ, ಇದು ಶಾಪಲ್ಲಿ ತೊಗೊಂಡಿರೋದು. ನಾನು ರಿಂಗ್ ಲೈಟ್ ಇರೋದನ್ನು ಟ್ರೈಪೋಡನ್ನು ತೊಗೊಂಡಿದ್ದೀನಿ. ಯಾಕಂದರೆ ಬೇರೆಯವರ ಸಹಾಯ ಬೇಡ. ಆಮೇಲೆ ನನಗೆ ವಿಡಿಯೋ ಮಾಡು, ವಿಡಿಯೋಕ್ಕೆ ಹಿಡಿ, ವಿಡಿಯೋಕ್ಕೆ ಬಂದಾಗ ಬೇರೆಯವರೆಲ್ಲ ಬೇಜಾರಾಗ್ತಿರ್ತಾರೆ, ಹಿಡಿಬೇಕು ಹಾಗೆ ಹೀಗೆ ಅಂತೇಳಿ. ಆಮೇಲೆ ಇನ್ನೊಂದು ನೆನಪಲ್ಲಿ ಇಟ್ಕೋಬೇಕಾಗಿರೋದು ನೀವು ಏನಪ್ಪ ಅಂತಂದರೆ, ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡುವಾಗ ಯಾರು ಈ ಥರ ಪ್ರಾಡಕ್ಟ್ಸ್ಗಳನ್ನು ತಗೊಳಕ್ಕೆ ಹೋಗಬೇಡಿ. ನಾನು ಹಿಂದೆ ವಿಡಿಯೋದಲ್ಲಿ ಕೂಡ ಅದೇ ಹೇಳಿದ್ದೀನಿ, ಈಗಲೂ ಕೂಡ ಅದೇ ಹೇಳ್ತೀನಿ. ಯಾಕಂತಂದರೆ ನಮ್ಮ ಅರ್ನಿಂಗ್ ಸ್ಟಾರ್ಟ್ ಆದಾಗ ಇವೆಲ್ಲ ನಾವು ಬೈ ಮಾಡ್ಕೋಬೇಕು. ಯಾಕಂತಂದರೆ ನಾವು ಇನ್ನೂ ಸ್ಟಾರ್ಟಿಂಗಲ್ಲೇ ಇದ್ದಿರ್ತೀವಿ. ಈ ಥರ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ತಗೊಂಡು ಸುಮ್ಮನೆ ವೇಸ್ಟ್ ಖರ್ಚು ಮಾಡಿಕೊಂಡು ನಾವು ವಿಡಿಯೋನ ಹೇಗಾದರೂ ಆದರೆ ಅದು ತುಂಬಾ ಬೇಜಾರಾಗುತ್ತಲ್ಲ. ಹಾಗಾಗಿ ಅದನ್ನು ನಾವು ತೊಗೊಳಕ್ಕೆ ಹೋಗೋದು ಬೇಡ. ಅರ್ನಿಂಗ್ ಸ್ಟಾರ್ಟ್ ಆದಾಗ ಇಷ್ಟೊಂದೆಲ್ಲ ನಾವು ಪ್ರಾಡಕ್ಟ್ಗಳನ್ನು ಬೈ ಮಾಡ್ಕೋಬೇಕು. ನೋಡಿ, ಇದು ಈ ಥರ ಇದೆ, ಈ ಥರ ಮಾಡ್ಕೊಂಡಿದ್ದೀನಿ. ಇದು ಇಷ್ಟೇ ಬರ್ಬೋದು ಅಂತ ಅನಿಸುತ್ತೆ ಇದು. ನೋಡಿ, ಇದು ಇಷ್ಟೇ ಇರ್ತಿರ್ಬೇಕು. ನೋಡಿ, ಈ ಥರ ಕೂಡುತ್ತೆ ಇದು. ಆಮೇಲೆ ಸ್ವಲ್ಪ ಫುಲ್ ಹೈಟ್ ಆಗಿನೂ ಬರುತ್ತೆ ಇದು. ನೋಡಿ, ಓ ಎಷ್ಟು ಎತ್ತರವಾಗಿದೆ, ಹೌದಾ, ಎಷ್ಟು ಎತ್ತರವಾಗಿದೆ. ಆಮೇಲೆ ನೋಡಿ, ಇದು ಇಷ್ಟು ಹೈಟ್ ಬಂತು. ಮತ್ತು ಆಮೇಲೆ ಬಾಕ್ಸಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡೋಣ. ಮತ್ತೆ ಬಾಕ್ಸಲ್ಲಿ ಏನಿಲ್ಲ, ಖಾಲಿ ಇದೆ ಇದು. ಇದು ಈ ಥರ ಆಯಿತು. ಆಮೇಲೆ ಇವಾಗ ನಾವು ರಿಂಗ್ ಲೈಟನ್ನು ಸೆಟ್ ಮಾಡ್ಕೋಬೇಕಿದು. ಇವಾಗ ಯಾಕೋ ಸ್ವಲ್ಪ ಕುಂಟಾಡ್ತಿದೆ ಇದು. ಇದು ಸ್ವಲ್ಪ ಲೂಸ್ ಮಾಡ್ಕೋಬೇಕು, ಯಾಕಂದರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗ್ತಿರ್ಲಿಲ್ಲ. ಇದು ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗಿತ್ತು. ನೋಡಿ, ಇದು ಸ್ವಲ್ಪ ಲೂಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಕೂಡುತ್ತೆ. ಇದು ನಮಗೆ ಯಾವ ರೀತಿ ಬೇಕು ಆ ರೀತಿ ಇವಾಗ ಕರೆಕ್ಟಾಗಿ ಕೂಡುತ್ತೆ ಇದು. ಅಂದರೆ ಇದು ಸ್ವಲ್ಪ ಮುಂದೆ ಬಪ್ಪ, ಇದು ಸ್ವಲ್ಪ ಕರೆಕ್ಟಾಗಿ ನಾವು ಯಾವ ಥರ ಸೆಟ್ ಮಾಡಿಕೊಂಡು ಈ ಥರ ನಾವು ಕೂಡಿಸ್ಬೇಕು. ಮೊದಲು ಇದು ಕರೆಕ್ಟಾಗಿ ಕೂಡ್ತಿರ್ಲಿಲ್ಲ, ಹಾಗಾಗಿ ಇದು ನಾನು ಸ್ವಲ್ಪ ಲೂಸ್ ಮಾಡಿಕೊಂಡೆ. ಇವಾಗ ಕರೆಕ್ಟಾಗಿ ಕೂಡ್ತು. ಇವಾಗ ನಾವು ಇದು ಕರೆಕ್ಟಾಗಿ ಕುಂತ ಆದಮೇಲೆ ನಾವು ಇವಾಗ ಇದು ಟೈಟ್ ಮಾಡೋಣ. ಇದು ಫುಲ್ ಅಂದರೆ ಇದು ಕರೆಕ್ಟಾಗಿ ಕೂಡುತ್ತೆ ನಮಗೆ ಇದು ಆವಾಗ. ನೋಡಿ, ಇದು ಫುಲ್, ಇದು ಸರಿದ ಮಕ್ಕಳಿ, ಇದು ಈ ಥರ ಫುಲ್ ಕರೆಕ್ಟಾಗಿ ಟೈಟ್ ಮಾಡ್ಕೋಬೇಕು. ಇದು ಟೈಟ್ ಮಾಡ್ಕೊಂಡಾಗ ನೋಡಿ ಇವಾಗ ಏನಿದು ಆಗಲ್ಲ, ಕರೆಕ್ಟಾಗಿ ಕೂಡುತ್ತೆ ಇದು. ಇವಾಗ ನೋಡಿ ಈ ಥರ ಇದೆ, ಇದು ತುಂಬಾ ಚೆನ್ನಾಗಿದೆ ಇದು. ಇವಾಗ ನೋಡಿ ಇದು ಯಾವ ಥರ ಎಲ್ಲ ಇದೆ ಇದು ಅಂತ. ಇದನ್ನು ನಾವು ಇಷ್ಟೊಂದು ಇಷ್ಟು ಇವಾಗ ಇಷ್ಟು ಮಾಡಿ ಇದು ಫುಲ್ ಟೈಟ್ ಮಾಡಬೇಕು, ಫುಲ್ ಟೈಟ್ ಮಾಡಬೇಕು. ಇವಾಗ ಇದು ನಮ್ಗೆ ಎಷ್ಟಿದೆ ಅಂತ ನೋಡೋಣ. ಇದು ಇವಾಗ ನೋಡಿ, ಇದು ಇವಾಗ ಇಷ್ಟು ಬಂತು. ಇವಾಗ ಇದು ಕೂಡ ಟೈಟ್ ಮಾಡೋಣ. ಇದು ಕೂಡ ಇವಾಗ ಟೈಟ್ ಮಾಡೋಣ. ಇದು ಇವಾಗ ಇದು ಟೈಟ್ ಆಯಿತು, ಇದು ಇಷ್ಟು ಹೈಟ್ ಬಂತು. ಇವಾಗ ರಿಂಗ್ ಲೈಟನ್ನು ಕೂಡ್ಸೋಣ. ಇವಾಗ ನಮಗಿದು ಏನು ಮಾಡಿದ್ರು ಅಂತಂದರೆ ಶಾಪಲ್ಲಿ ತಗೊಳ್ಳುವಾಗ ಎರಡು ಸೇರಿ ಕೊಡಲಿಲ್ಲ, ಅಂದರೆ ಇದು ಸಪ್ರೇಟ್ ಅಮೌಂಟು, ಇದು ಸಪ್ರೇಟ್ ಅಮೌಂಟ್ ಮಾಡಿದರು. ಇದಕ್ಕೆ ನಾವು ನೋಡಿ ಇಷ್ಟೆಲ್ಲ ಇದೆ. ಇದು ಚಾರ್ಜ್ ಕೂಡ ಇಷ್ಟು ಬರುತ್ತೆ. ಇದು ಅದು ಅಷ್ಟಿರಲಿ, ಆಮೇಲೆ ತೋರಿಸ್ತೀನಿ. ಇದು ಇವಾಗ ನೋಡಿ ಈ ಥರ ಇದೆ. ಇದು ತುಂಬಾ ಚೆನ್ನಾಗಿದೆ. ಆಮೇಲೆ ಕರೆಂಟ್ ಲೈಟ್ ಹಾಕಿ ಕೂಡ ನಾನು ತೋರಿಸ್ತೀನಿ ನಿಮಗೆ. ಇದು ಕ್ವಾಲಿಟಿ ಇದೆ. ಇದು ಇದಕ್ಕೇನು ಬೇರೆ ಎರಡನೇ ಮಾತೇ ಇಲ್ಲ, ಇದು ಕ್ವಾಲಿಟಿ ಇದೆ. ಇದೆಲ್ಲ ಈ ಥರ ಹಾಕಿ ಕೊಟ್ಟಿದ್ದಾರೆ. ಇಲ್ಲಿ ಬಟನ್ಸ್ ಕೂಡ ಬಂದಿದೆ. ಬಟನ್ಸ್ನು ಯಾವ್ಯಾವ ಇದೆ, ಆಮೇಲೆ ಇದು ಬಟನ್ಸ್ ಬಂದ್ಬಿಟ್ಟು ಆನ್ ಆಫ್, ಆಮೇಲೆ ಕಲರ್ಸ್ ಕೂಡ ಇರಬೇಕು. ತೋರಿಸ್ತೀನಿ ನಿಮಗೆ ಇದು ಯಾವ ರೀತಿ ಅಂತ. ನೋಡಿ, ಇಷ್ಟೊಂದು ಕೂಡ ಇದು ಇಷ್ಟೊಂದು ಉದ್ದು ಕೂಡ ವೈಯರ್ ಬಂದಿದೆ ಇದಕ್ಕೆ. ಇವಾಗ ನಾವು ಇದನ್ನು ಸೆಟ್ ಮಾಡ್ಕೊಳ್ಳೋಣ. ಯಾವ ರೀತಿ ಸೆಟ್ ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ಇದು ಮೋಸ್ಟ್ಲಿ ಇದು ರಿಂಗ್ ಲೈಟಿಗೆ ಇಲ್ಲಿ ಹಾಕಬೇಕು.
ಇದು ಐತಲ್ಲ, ಇದು ಇಲ್ಲಿ ಕೂಡಿಸ್ಬೇಕು ಅನ್ಸುತ್ತೆ. ಇದು ಕೊಟ್ಟಿರೋದು ಇಲ್ಲಿ ರಿಂಗ್ ಲೈಟ್ಗೆ ಕೂಡಿಸ್ಬೇಕು. ನಂತರ ಇದೇನಪ್ಪ, ಎಸ್, ಇದು ಎಸ್, ಇದು ಏನೈತಲ್ಲ ಇಲ್ಲಿ ಕೂಡಿಸ್ಬೇಕಿದು. ಅಂದರೆ ನಮಗೆ ಎಷ್ಟು ಬೇಕು ಅಂತ ತೋರ್ಸೋಕ್ಕಾಗುತ್ತೆ. ಇದು ಇಲ್ಲಿ ಕೂಡಿಸ್ಬೇಕಿದು. ನಂತರ ಬಂದ್ಬಿಟ್ಟು ಅಂದರೆ ನಮಗೆ ಎಷ್ಟು ಲೂಸ್ ಬೇಕು, ಟೈಟ್ ಬೇಕು ಅಂತ ನೋಡಿ. ಇವಾಗ ಇದು ಫುಲ್ ಟೈಟ್ ಬೇಕಿತ್ತು ನೋಡಿ. ಇದು ಫುಲ್ ರೊಟೇಟ್ ಆಗಿರುತ್ತೆ. ಇದು ಈ ಕಡೆ ಸರಿ, ಈ ಕಡೆ ಸರಿ, ಹಾಂ, ಇದು ಫುಲ್ ರೊಟೇಟ್ ಆಗುತ್ತೆ ಇದು. ಇಲ್ಲಿ ನೋಡಿ, ಇವಾಗ ಇದನ್ನು ಹಾಕಬೇಕು ನಾವು. ನೋಡಿ, ಇದು ಈ ಥರ ತೆಗೆದು ಇದು ಸೇರಿಸ್ಕೊಂಡು ಇದು ರಿಂಗ್ ಲೈಟಿಗೆ ಹಾಕೊಳ್ಳೋಣ. ಯಾರೇ ಇದು ಬಂತು. ನನಗೂ ಕೂಡ ಅಟ್ಯಾಚ್ ಮಾಡೋದು ಗೊತ್ತಿರಲಿಲ್ಲ. ನಾನು ಇವಾಗ ಅಟ್ಯಾಚ್ ಮಾಡಿ ನಿಮಗೂ ತೋರಿಸ್ಬೇಕು, ನಾನು ಕಲಿಬೇಕಂತ ತೋರಿಸ್ತಾ ಇದ್ದೀನಿ. ಇದು ನಾನು ಬೈ ಮಾಡಿರಲಿಲ್ಲ, ಯಾಕಂತಂದರೆ ಸುಮ್ಮನೆ ಯಾಕಪ್ಪ ಇಷ್ಟೊಂದು ಅಮೌಂಟ್ ಹಾಕಿ ಯೂಟ್ಯೂಬ್ಗೆ ಖರ್ಚು ಮಾಡಬೇಕಪ್ಪ ಅಂತ ಅನಿಸಿತು. ಬಟ್ ಇವಾಗ ನನಗೆ ಅರ್ನಿಂಗ್ ಸ್ಟಾರ್ಟ್ ಆಗಿದೆ ಅಲ್ಲ, ಹಾಗಾಗಿ ಈ ಥರ ಬೈ ಮಾಡಿಕೊಂಡು ನನಗೆ ಇದು ತುಂಬಾ ಅವಶ್ಯ ಇದೆ ಇವೆಲ್ಲ ವಿಡಿಯೋಸ್ ಮಾಡುವಾಗೆ. ನೋಡಿ, ಇದು ಫುಲ್ ಟೈಟ್ ಮಾಡಬೇಕಿದು. ಇಲ್ಲಿ ಟೈಟ್ ಮಾಡಿ ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಯಾವ ಕಡೆ ಬೇಕೋ ಆ ಕಡೆ ಎಲ್ಲ ಇದು ಹೊರಳಾಡುತ್ತೆ. ಇಲ್ಲಿ ಮೊಬೈಲನ್ನು ಅಟ್ಯಾಚ್ ಮಾಡಬೇಕು. ನಂದು ಇವಾಗ ಮೊಬೈಲ್ ಇಲ್ಲ, ನಂದು ಒಂದೇ ಮೊಬೈಲಿಂದನೇ ನಾನು ವಿಡಿಯೋ ಮಾಡ್ತಿರೋದು. ಇದು ಕೂಡ ಇಲ್ಲಿ ಹಾಕಿದ್ವಿ. ಇವಾಗ ನೋಡೋಣ ಅಲ್ಲಿ ಹೇಗೆ ಅಟ್ಯಾಚ್ ಮಾಡೋದನ್ನು ನೋಡೋಣ. ನೋಡಿ, ಇಲ್ಲಿ ಹೇಗಪ್ಪ, ಎಸ್, ನಾನು ತಪ್ಪಾಗಿ ಅಟ್ಯಾಚ್ ಮಾಡಿದ ಅನಿಸುತ್ತೆ ಇಲ್ಲಿ. ಇದು ನೋಡಿ, ಇಲ್ಲಿ ಅಂದರೆ ಇದು ಯಾವ ಥರ ಇದೆ ತಾಪ ಇಲ್ಲಿ. ಎಸ್ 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 ಎಸ್, ನಾನು ಮಾಡಿರೋದೇ ಕರೆಕ್ಟ್ ಆಯ್ತು ಗಿತ್ತು. ಹಿಂದೆ ಸರಿ ಸ್ವಲ್ಪ. ಇವಾಗ ನೋಡಿ ಇಲ್ಲಿ ಇದು ಯಾವ ಥರ ಮಾಡಬೇಕಿದು, ಇದು ಯಾವ ಥರ ಮಾಡಿ ಅರ್ಥ ಆಗ್ತಿಲ್ವಲ್ಲ ನೋಡೋಣ ಬಿಡಿ.
ಒಂದು ನಿಮಿಷ, ಇದು ಅಟ್ಯಾಚ್ ಮಾಡಿ ನೋಡೋಣ ಇದು ಯಾವ ಥರ ಆಗುತ್ತೆ ಅಂತ. ಎಸ್ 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 ಓ ಈ ಥರ ಇದೆ ಇದು. ಬಾ ಇಲ್ಲಿ, ಇಲ್ಲಿ ಬಾ. ಇದು ಏನಿತ್ತು ಅಂತಂದರೆ ಇದು ಈ ಥರ ಅಟ್ಯಾಚ್ ಮಾಡಬೇಕು. ಇದು ಏನಿದೆ ಅಲ್ಲ, ಇದು ಈ ಥರ ಹೊರಳಾಡುತ್ತೆ ಇದು. ಎಸ್ ನೋಡಿ, ಇದು ಹಿಡಿಯಪ್ಪ. ಇದು ಏನಿತ್ತು ಇನ್ನೊಂದ್ಸಲ ಓಪನ್ ಮಾಡಿ ತೋರಿಸ್ತೀನಿ. ಇದು ಅಟ್ಯಾಚ್ ಮಾಡೋದು ಗೊತ್ತಾಗ್ತಿದ್ದಿಲ್ಲ ಹಿಂದೆ ಸರಿ. ಇದು ಏನಿತ್ತಲ್ಲ, ಇದು ಈ ಥರ ಹೋಲ್ ಇದೆ. ಇದು ಈ ಕಡೆನೂ ಇದೆ, ಈ ಕಡೆನೂ ಇದೆ. ನಾವು ಈ ಕಡೆದು ಸೇರಿಸಿದ್ವಿ, ಇದು ಸೇರಿಸಬಾರ್ದು. ಇವಾಗ ಇದೈತಲ್ಲ, ಇದನ್ನು ಈ ಥರ ನಾವು ಸೇರಿಸ್ಬೇಕು. ನೋಡಿ, ಈ ಥರ ಮಾಡಿದ್ವಿ. ಇಲ್ಲಿ ಏನಿದೆ ಅಲ್ಲ, ಇದು ಈ ಥರ ನಮಗೆ ಇದು ರೊಟೇಟ್ ಆಗುತ್ತೆ. ಇದು ಅಂದರೆ ಇದು ನಮ್ಮ ಮೊಬೈಲ್ ಯಾವ ಕಡೆ ಬೇಕೆಲ್ಲ ಅನ್ನೋದನ್ನು ರೊಟೇಟ್ ಆಗುತ್ತೆ ಇದು. ನೋಡಿ, ಇವಾಗ ಈ ರಿಂಗ್ ಲೈಟನ್ನು ನಾವು ಇದಕ್ಕೆ ಸೇರಿಸಬೇಕು. ಇದನ್ನು ಕರೆಕ್ಟಾಗಿ ನಾವು ಜೋಡಿಸ್ಕೊಳ್ಳೋಣ. ಇದು ನಾವು ಕರೆಕ್ಟಾಗಿ ಕೂಡಬೇಕಂದ್ರೆ ಮೊದಲೇ ಇದೇ ಜೋಡಿಸ್ಕೊಳ್ಳೋಣ. ಇದು ಕರೆಕ್ಟ್ ಆಯ್ತು. ಇವಾಗ ಫುಲ್ ಫಿಟ್ಟಿಂಗ್ ಆಯ್ತು ಇದು. ನೋಡಿ, ಇವಾಗ ಕಾಣಿಸ್ತಿರ್ಬೇಕು, ಫುಲ್ ಫಿಟ್ ಆಯ್ತು ಇವಾಗ. ಇವಾಗ ಇದನ್ನು ನಾವು ಇಲ್ಲಿ ಜೋಡಿಸ್ಕೊಳ್ಳೋಣ ಇಲ್ಲಿ. ಎಸ್, ಫುಲ್ ಕುಂತು. ಇವಾಗ ನೋಡಿ, ಇದು ಕರೆಕ್ಟಾಗಿ ಕೂತುತ್ತೆ. ಇವಾಗ ಕಾಣಿಸ್ತಿರ್ಬೇಕು ಇವಾಗ ಇಲ್ಲಿ ನಿಮ್ಮ ಟೈಟ್ ಆಗಿರೋದು. ನೋಡಿ, ಇವಾಗ ಕರೆಕ್ಟ್ ಆಯ್ತು ಅಂತ ಅನ್ಕೋತೇನೆ. ನೋಡಿ, ಇವಾಗ ನಾವು ರಿಂಗ್ ಲೈಟ್ ಯಾವ ಕಡೆ ಬೇಕೆಲ್ಲ ಹಿಂಗೆ ಥರ ಟರ್ನ್ ಆಗ್ತಾ ಬರುತ್ತೆ. ಇವಾಗ ನೋಡಿ, ನಾವಿಲ್ಲಿ ಮೊಬೈಲನ್ನು ಹಾಕಬೇಕು. ಇದನ್ನು ನಾನು ಸ್ವಿಚ್ ಹಾಕಿ ನಿಮಗೆ ತೋರಿಸ್ತೀನಿ ಒಂದ್ಸಲ. ಬಾ ಇಲ್ಲಿ ಸ್ವಿಚ್ ಹಾಕಿ ಒಂದ್ಸಲ ತೋರಿಸ್ತೀನಿ ನೋಡಿ. ಇವಾಗ ಇದು ಈ ಥರ ಇದೆಯಲ್ಲ, ಇವಾಗ ಈ ಥರ ಇದ್ದಿದ್ದು ನಾನು ಇವಾಗ ಸ್ವಿಚ್ ಹಾಕಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ಲೈಟ್ ನೋಡೋಣ. ಆಮೇಲೆ ಇಲ್ಲೆಲ್ಲ ಬಟನ್ಸ್ಗಳಿದೆ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೇಕು. ಇಲ್ಲಿ ನೋಡಿ, ಇವಾಗ ನಾನು ಸ್ವಿಚ್ ಹಾಕಿದ ತಕ್ಷಣ ಲೈಟ್ ಬಂತು. ಇವಾಗ ಇಲ್ಲಿ ಆಫ್ ಆನ್ ಬರುತ್ತೆ, ಇಲ್ಲಿ ಮೈನಸ್ ಬಂತೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಕಲರ್ಸ್ ಅಂತ ಇರ್ಬೋದು. ನೋಡೋಣ ಇವಾಗ ಆನ್ ಆಗುತ್ತೆ ಅಂತ. ಆನ್ ಮಾಡಲಿ. ಎಸ್ ನೋಡಿ, ಇವಾಗ ಕಲರ್ಸ್ ಇಲ್ಲಿ ನೀವು ಮೊಬೈಲನ್ನು ಹಾಕ್ಬೋದು. ವಿಡಿಯೋ ಮಾಡುವಾಗ ಇಲ್ಲಿ ಮೊಬೈಲನ್ನು ಹಾಕಬೇಕು. ಇಲ್ಲಿ ಬಾ, ಇಲ್ಲಿ ವಿಡಿಯೋ ಮಾಡುವಾಗ ನೀವು ಇಲ್ಲಿ ಮೊಬೈಲನ್ನು ಹಾಕಬೇಕು. ನೋಡಿ, ಇದು ಇಲ್ಲಿ ನಾನು ಇವಾಗ ಲೈಟನ್ನು ಆಫ್ ಮಾಡ್ತಿರ್ತೀನಿ. ನೋಡಿ, ಲೈಟ್ ಆಫ್ ಆಯಿತು. ಇಲ್ಲಿ ನೀವು ಮೊಬೈಲನ್ನು ಹಾಕಬೇಕು. ಇವಾಗ ನಾವು ಕತ್ಲೆಯಲ್ಲಿ ಮಾಡುವಾಗ ನಮ್ಮ ಫೇಸ್ ಕರೆಕ್ಟಾಗಿ ಬರಲಿ ಅಂತ ನಾವು ಈ ಥರ ಮಾಡ್ತಿರ್ತೀವಿ. ನೋಡಿ, ದೂರ ಫುಲ್ ಸ್ಟ್ಯಾಂಡ್ ಕಾಣಬೇಕಿದು. ನೋಡಿ, ಇವಾಗ ಈ ಥರ ಇಲ್ಲಿ ಮೊಬೈಲ್ ಹಾಕಬೇಕು. ಆಮೇಲೆ ಸ್ಟ್ಯಾಂಡ್ ಫುಲ್ ಕಾಣ್ತದ, ಕಾಣಿಸ್ತದ? ಸಾಕು, ಕಾಣಿಸ್ತದ. ಇವಾಗ ನೋಡಿ, ಇದು ಫುಲ್ ಲೈಟ್ ಬರುತ್ತೆ, ಇದು ಕಲರ್ಸ್ ಕೂಡ ಬರುತ್ತೆ. ಇದು ನೋಡಿ, ಲೈಟ್ ಆನ್ ಆಫ್ ಆಯಿತು. ಆಮೇಲೆ ಇವಾಗ ನೋಡಿ ಫುಲ್ ಬ್ರೈಟ್, ಆಮೇಲೆ ಯೆಲ್ಲೋ ಕಲರ್, ಆಮೇಲೆ ಬ್ಲೂ ಕಲರ್. ನೋಡಿ ಈ ಥರ. ನೋಡಿ, ಇದು ಮೈನಸ್ ಅಂತ ಇರೋದು ನಾವು ಬ್ರೈಟನ್ನು ಜಾಸ್ತಿ ಮಾಡೋದಕ್ಕೆ, ಇದು ಕಲರ್ನ ನಾವು ಕಡಿಮೆ ಮಾಡೋದಕ್ಕೆ, ಇದು ಏನು ಇದು arrow mark, double arrow mark ಇದೆಯಲ್ಲ, ಇದು ಲೈಟ್ಸ್ ಕಲರ್ಸ್ಗಳನ್ನು ಚೇಂಜ್ ಮಾಡೋಕ್ಕೆ. ನೋಡಿ, ಈ ಥರ ಕಾಣಿಸುತ್ತೆ ಇದು. ನಾವು ಇದನ್ನು ಇಟ್ಕೊಂಡು ವಿಡಿಯೋಸ್ಗಳನ್ನು ಮಾಡ್ಬೋದು. ನೀವು ಕೂಡ ಈ ವಿಡಿಯೋನ ನೀವು ಮಾಡುವಾಗ, ನೀವು ವಿಡಿಯೋವನ್ನು ಮಾಡುವಾಗ ಈ ಥರ ನೋಡಿ, ಈ ಥರ ಕಾಣಿಸ್ತಿರ್ಬೇಕು ನಿಮಗೆ ಇದು. ನೋಡಿ, ನನಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ಲ ಇದು. ಕಲರ್ಸ್ ಕೂಡ ನಾನು ಚೇಂಜ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ವೈಟ್ ಕಲರ್ ಇದೆ, ಇವಾಗ ಯೆಲ್ಲೋ ಕಲರ್ ಬಂತು, ಇವಾಗ ನೋಡಿ ನೀಲಿ ಕಲರ್ ಇದೆ. ಇದು ಇವಾಗ ನೋಡಿ, ಇದನ್ನು ನಾನು ಜಾಸ್ತಿ ಮಾಡ್ಕೋಬೇಕು, ಸ್ವಲ್ಪ ಜಾಸ್ತಿ ಕಡಿಮೆಯನ್ನು ಪ್ಲಸ್ ಬಟನಲ್ಲಿದೆ ಇದು. ಇಲ್ಲಿ ನಾವು ಪ್ಲಸ್ ಮೈನಸನ್ನು ಮಾಡ್ಕೋತಾ ಇರ್ತೀವಿ. ನೋಡಿ ಯಾವ ಥರ ಇದೆ ನನ್ನ ಸ್ಟ್ಯಾಂಡು. ನೋಡಿ, ಈ ಥರ ಇದೆ ನನ್ನ ಸ್ಟಿಕ್ ಸ್ಟ್ಯಾಂಡು. ನೋಡಿ ನೋಡಿ ಈ ಥರ ಇದೆ, ತುಂಬಾ ಹೈಟ್ ಇದೆ. ಆಮೇಲೆ ವಿಡಿಯೋ ಮಾಡುವಾಗ ಕೂಡ ತುಂಬಾ ಅನುಕೂಲ ಆಗುತ್ತೆ ಇದು. ನೀವು ಕೂಡ ಇದನ್ನು ತರಿಸಿ ಅಂತ ಹೇಳ್ತೀನಿ. ಇವಾಗ ನಾನು ಲೈಟನ್ನು ಆಫ್ ಮಾಡ್ತೀನಿ. ಆಮೇಲೆ ಇವಾಗ ನೋಡ್ತಿರ್ಬೇಕು ನೀವು, ನಾನು ಇವಾಗ ವಿಡಿಯೋ ಮಾಡುವಾಗ ಈ ಮುಖವನ್ನು ತೋರಿಸ್ಲಾ. ಇವಾಗ ನೋಡಿ, ಲೈಟನ್ನು ಆಫ್ ಆನ್ ಮಾಡುವಾಗ ಯಾವ ಥರ ಕಾಣುತ್ತೆ ಅಂತ ನೋಡಿ. ಇದು ಫುಲ್ ಆಫ್ ಆಯಿತು, ಆಮೇಲೆ ಬ್ರೈಟ್ ಆಯಿತು, ಆಮೇಲೆ ಕಲರ್ಸ್ ಬಂತು. ನೋಡಿ, ಇವಾಗ ಕಲರ್ಸ್ ಯೆಲ್ಲೋ ಕಲರ್ ಬಂತು, ನೋಡಿ ಬ್ಲೂ ಕಲರ್ ಬಂತು. ನೋಡಿ ಈ ಥರ. ಇವಾಗ ಆಫ್ ಮಾಡೋಣ.
ಆಫ್ ಮಾಡಿದಾಗೆ ಕಾಣಿಸುತ್ತೆ. ಆಮೇಲೆ ನೋಡಿ, ಈ ಥರ ನನ್ನ ರಿಂಗ್ ಲೈಟ್ ರೆಡಿ ಆಯಿತು. ಈ ಥರ ಸ್ಟ್ಯಾಂಡನ್ನು ಅಟ್ಯಾಚ್ ಮಾಡಿದೆ. ಇದು ರಿಂಗನ್ನು ಇಲ್ಲಿ ನಾನು ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಇವಾಗ ಕೂಡ ಇದು ಕರೆಕ್ಟ್ ಆಯಿತು. ಇದು ಇವಾಗ ಕರೆಕ್ಟಾಗಿ ನಾನು ರಿಂಗ್ ಲೈಟನ್ನು ಸೆಟ್ ಮಾಡಿಕೊಂಡೆ. ಇವಾಗ ನೋಡಿ ನೋಡಿ ಯಾವ ಥರ ಬೇಕೋ ಆ ಥರ ಹೊರಳಾಡುತ್ತೆ ಇದು. ಇಲ್ಲೇನಿದೆಯಲ್ಲ 360 ಡಿಗ್ರಿಯಲ್ಲಿ ಎಲ್ಲ ಕಡೆ ಹೊರಳಾಡುತ್ತೆ. ಇಲ್ಲಿ ನೀವು ಮೊಬೈಲನ್ನು ಹಾಕಿ ನೋಡಿ, ಯಾವುದು ಬೇಕು ಆ ಥರ ನೋಡಿ. ಈ ಥರ ಬೆಂಡ್ ಮಾಡೋಕ್ಕೂ ಕೂಡ ಬರುತ್ತೆ ಇದು. ಫುಲ್ ಬೆಂಡ್ ಮಾಡಿ ಕೂಡ ನೀವು ನೋಡ್ಬೋದು. ಆಮೇಲೆ ಇದು ನಾನು ತರಿಸಿರುವಂಥ ಪ್ರಾಡಕ್ಟ್, ಇದು ನಾನು ಶಾಪಲ್ಲಿ ತರಿಸಿದ್ದೀನಿ. ನೀವು ಆನ್ಲೈನ್ ಬೇಕಿದ್ರೆ ಆನ್ಲೈನಲ್ಲಿ ತರಿಸ್ಕೊಳ್ಳಿ. ಬಟ್ ಆನ್ಲೈನಲ್ಲಿ ತರಿಸ್ಕೋಬೇಕಾದ್ರೆ ಇಷ್ಟೊಂದು ಕ್ವಾಲಿಟಿ ಸಿಗಲ್ಲ. ಇದು ತುಂಬಾ ಕ್ವಾಲಿಟಿ ಇದೆ, ಇದನ್ನು ಕೂಡ ಕ್ವಾಲಿಟಿ ಇದೆ. ಆಮೇಲೆ ರಿಂಗ್ ಕೂಡ ದೊಡ್ಡ ಸೈಜಾಗಿ ಬಂದಿದೆ. ಆನ್ಲೈನಲ್ಲಿ ಇಷ್ಟೊಂದು ಸೈಜ್ ಬರಲ್ಲ ಅಂತ ಅನಿಸುತ್ತೆ ನನಗೆ. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು ನೀವು ಕೂಡ ಬೈ ಮಾಡಿಕೊಂಡು ನೀವು ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ ನೀವು ಈ ಥರ ಸೆಟ್ಟನ್ನು ಮಾಡ್ಕೋಬೇಕಾಗುತ್ತೆ. ಇದು ನೋಡಿ, ನಿಮಗೆ ಇನ್ನೊಂದು ಸಲ ತೋರಿಸ್ತೀನಿ. ಇದು ನೋಡಿ, ನಂಗಂತೂ ತುಂಬಾ ಖುಷಿ ಆಯ್ತು ಇದು ನೋಡಿದ ತಕ್ಷಣ. ಯಾಕಂದರೆ ಸೆಟ್ ಮಾಡಿಕೊಂಡು ಆಮೇಲೆ ವಿಡಿಯೋಸ್ ಮಾಡೋಕ್ಕೂ ಅನುಕೂಲ ಆಗುತ್ತಲ್ಲ, ಹಾಗಾಗಿ ನೋಡಿ ಇದು, ನೋಡಿ ಇದು ಈ ಥರ ತುಂಬಾ ಚೆನ್ನಾಗಾಗಿದೆ ಇದು ರಿಂಗು. ನಾನು ನಿಮಗೆ ಈ ವಿಡಿಯೋನ ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ತೋರಿಸಿದೆ. ಆಮೇಲೆ ನಾನು ಕೂಡ ಇವತ್ತೇ ತೊಗೊಂಡು ಬಂದಿರೋದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಶೇರ್ ಮಾಡಿಕೊಂಡೆ. ಅರ್ನಿಂಗ್ ಸ್ಟಾರ್ಟ್ ಆಗೋವರೆಗೂ ಯಾವ ಪ್ರಾಡಕ್ಟ್ಸನ್ನು ತರಿಸಬೇಡಿ ಅಂತ ನಾನು ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅದು. ನೋಡಿ, ಇಷ್ಟ ಆಯಿತು ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.